ಇವತ್ತಿನ ತರಗತಿಯಲ್ಲಿ ಶಕ್ತಿ ಸಮತೋಲನ ಕಾಪಾಡುವಂಥ ವಿಧಗಳು ಯಾವುದೆಲ್ಲ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಈ ಹಿಂದಿನ ಕ್ಲಾಸ್ನಲ್ಲಿ ಶಕ್ತಿ ಸಮತೋಲನದ ವ್ಯಾಖ್ಯಾನಗಳು, ಅದರ ಅರ್ಥ, ಲಕ್ಷಣಗಳು, ಶಕ್ತಿ ಸಮತೋಲನದ ಧ್ಯೇಯೋದ್ದೇಶಗಳು ಏನು ಅನ್ನೋದನ್ನು ಮಾಡಿದ್ದೇನೆ. ಅದನ್ನು ಕೂಡ ನೀವು ಕ್ಲಾಸನ್ನು ನೋಡಿ ತಿಳ್ಕೊಳ್ಳಿ. ಈಗ ಇವತ್ತಿನ ಕ್ಲಾಸಲ್ಲಿ ಶಕ್ತಿ ಸಮತೋಲನ ಕಾಪಾಡುವಂಥ ವಿಧಗಳು ಯಾವುದೆಲ್ಲ ಅಂತ. ಶಕ್ತಿ ಸಮತೋಲನ, ಶಕ್ತಿ ಅಂತ ಹೇಳಿದ್ರೆ ತನ್ನ ಇಚ್ಛೆಯನ್ನ ಇನ್ನೊಬ್ಬರ ಮೇಲೆ ಹೇರುವಂಥ ಸಾಮರ್ಥ್ಯ. ಒಂದು ದೇಶ ತನ್ನ ಇಚ್ಛೆಯನ್ನ ಇನ್ನೊಂದು ದೇಶದ ಮೇಲೆ ಹೇರುವಂಥ ಸಾಮರ್ಥ್ಯವನ್ನು ಪಡೆದಿದ್ರೆ ಶಕ್ತಿವಂತ ರಾಷ್ಟ್ರ ಅಂತ ನಾವು ಕನ್ಸಿಡರ್ ಮಾಡಬಹುದು. ಶಕ್ತಿಯ ನಡುವೆ ಸಮತೋಲನವನ್ನು ಯಾಕೆ ಕಾಪಾಡಿಕೊಳ್ಬೇಕು ಅಂತ ಹೇಳಿದ್ರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಮತ್ತು ಯುದ್ಧವನ್ನು ಆದಷ್ಟರ ಮಟ್ಟಿಗೆ ದೂರ ಇಡುವಂಥ ಒಂದು ಪ್ರಯತ್ನದ ಫಲವಾಗಿ ಶಕ್ತಿಯ ಸಮತೋಲನ ಸಿದ್ಧಾಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿದೆ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ. ಜೊತೆಗೆ ಪ್ರಸ್ತುತವಾಗಿಯೂ ಕೂಡ ವಿಶ್ವದಲ್ಲಿ ಹಲವಾರು ಘಟನೆಗಳು ನಡೀತಾ ಇರೋದ್ರಿಂದ ಶಕ್ತಿ ಸಮತೋಲನ ಸಿದ್ಧಾಂತಕ್ಕೆ ತನ್ನದೇ ಆದ ಪ್ರಾಮುಖ್ಯತೆ ಇದೆ ಅಂತ ಹೇಳಬಹುದು. ಶಕ್ತಿ ಸಮತೋಲನವನ್ನ ಯಾವೆಲ್ಲ ರೀತಿಯಲ್ಲಿ ಕಾಪಾಡಬಹುದು ಅಂತ ಹೇಳಿದ್ರೆ, ಇಲ್ಲಿ ಒಟ್ಟು ಏಳು ಅಂಶಗಳಿದೆ. ಮೈತ್ರಿ ಮತ್ತು ಪ್ರತಿಮೈತ್ರಿ ಕೂಟಗಳು, ಶಸ್ತ್ರೀಕರಣ ಮತ್ತು ನಿಶಸ್ತ್ರೀಕರಣ, ಭೂಪ್ರದೇಶಗಳ ಆಕ್ರಮಣ, ಪರಿಹಾರ ಮತ್ತು ವಿಭಜನೆ, ತಡೆ ರಾಷ್ಟ್ರಗಳನ್ನು ಸ್ಥಾಪಿಸುವುದು ಮತ್ತು ಹಸ್ತಕ್ಷೇಪ ಮಾಡುವುದು, ಒಡೆದು ಆಳುವುದು. ಇದಿಷ್ಟು ಶಕ್ತಿ ಸಮತೋಲನವನ್ನು ಕಾಪಾಡುವಂಥ ವಿಧಗಳು. ಮೊದಲನೇದಾಗಿ ಮೈತ್ರಿ ಮತ್ತು ಪ್ರತಿಮೈತ್ರಿ ಕೂಟಗಳು. ಸಾಮಾನ್ಯವಾಗಿ ಮೈತ್ರಿಕೂಟವು ಒಂದು ಸಂರಕ್ಷಣೆ ಅಥವಾ ಆಕ್ರಮಣಕಾರಿ ಗುರಿಯನ್ನ ಹೊಂದಿರ್ತದೆ. ನಿರ್ದಿಷ್ಟ ರಾಷ್ಟ್ರವೊಂದಕ್ಕೆ ಬಲಿಷ್ಠ ರಾಷ್ಟ್ರವೊಂದರ ಆಕ್ರಮಣದ ಭಯ ಇದ್ರೆ ಮತ್ತು ಆಕ್ರಮಣವನ್ನು ಏಕಾಂಗಿಯಾಗಿ ಒಂದು ರಾಷ್ಟ್ರ ಎದುರಿಸುವಂತ ಶಕ್ತಿಯನ್ನು ಹೊಂದಿಲ್ಲದೇ ಇದ್ರೆ ಮತ್ತು ಆಕ್ರಮಣದಲ್ಲಿ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ರೆ ಮೈತ್ರಿಕೂಟಗಳು ಮತ್ತು ಪ್ರತಿಮೈತ್ರಿಕೂಟಗಳು ಹುಟ್ಟಿಕೊಳ್ತವೆ ಅಂತ. ಇದಕ್ಕೆ ಉತ್ತಮ ಉದಾಹರಣೆ ಅಂತ ಹೇಳಿದ್ರೆ ನ್ಯಾಟೋ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಅನ್ನುವಂಥದ್ದು ಆರಂಭವಾಯಿತು. ಅದೇ ರೀತಿ ವಾರ್ಸೋ ಪ್ಯಾಕ್ಟ್ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಲ್ಲಿ ಆರಂಭವಾಗಿದೆ. ಈ ಮೈತ್ರಿ ಮತ್ತು ಪ್ರತಿ ಮೈ ಮೈತ್ರಿಕೂಟಗಳು ಯಾಕಾಗಿ ಹುಟ್ಟಿಕೊಳ್ತವೆ ಅಂತ, ಈಗ ವಿಶ್ವದ ರಾಜಕಾರಣದಲ್ಲಿ ಅಥವಾ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ತಮ್ಮ ತಮ್ಮ ವಿದೇಶಾಂಗ ನೀತಿಗಳಿಂದಾಗಿ ಹಲವಾರು ರಾಷ್ಟ್ರಗಳು ಪರಸ್ಪರ ಸಹಕಾರವಾದ ಒಂದು ಸಂಬಂಧವೋ ಅಥವಾ ಒಂದು ಶತ್ರುತ್ವದ ಸಂಬಂಧವನ್ನು ಅಥವಾ ಒಂದು ಮೈತ್ರಿಯನ್ನು ಹೊಂದಿರ್ತವೆ. ಸಾಮಾನ್ಯವಾಗಿ ಮೈತ್ರಿಕೂಟಗಳು ಯಾವಾಗ ಹುಟ್ಕೊಳ್ತವೆ ಅಂತ ಹೇಳಿದ್ರೆ ಸಮಾನ ಮನಸ್ಥಿತಿಯನ್ನು ಹೊಂದಿದ್ದಾಗ ಅಥವಾ ಸಮಾನವಾಗಿ ಎರಡು ಅಥವಾ ಹೆಚ್ಚಿನ ರಾಷ್ಟ್ರಗಳು ತಮ್ಮ ಕಾಮನ್ ವೈರಿ ಅಥವಾ ಒಬ್ಬ ಶತ್ರು ಅನ್ನುವಂಥವನು ತಾವು ಮೂರು ರಾಷ್ಟ್ರಗಳಿಗೂ ಒಬ್ಬನೇ ಶತ್ರು ಅಂತಿದ್ದಾಗ ಈ ಮೂರು ರಾಷ್ಟ್ರಗಳು ಕೂಡ ಮೈತ್ರಿಯನ್ನು ಮಾಡಲಿಕ್ಕೆ ಮುಂದಾಗ್ತವೆ. ಯಾಕಂತ ಹೇಳಿದ್ರೆ ಆತನ ಆಕ್ರಮಣ ಸಾಮಾನ್ಯವಾಗಿ ಒಂದಲ್ಲ ಒಂದು ರಾಷ್ಟ್ರಗಳ ಮೇಲೆ ಬೀರೋದ್ರಿಂದ ನಾವು ಮೂರು ಮಂದಿನೂ ಒಗ್ಗಟ್ಟಾಗಿದ್ರೆ ಶತ್ರುವನ್ನ ಸೋಲಿಸಬಹುದು ಅನ್ನುವಂಥ ಒಂದು ಮನಸ್ಥಿತಿಯಿಂದ, ಅಥವಾ ಕೆಲವೊಮ್ಮೆ ಸೈದ್ಧಾಂತಿಕವಾಗಿಯೂ ಕೂಡ ಸಮಾನ ಮನಸ್ಥಿತಿ ಇದ್ದಾಗ, ಪ್ರಜಾಪ್ರಭುತ್ವ ರಾಷ್ಟ್ರಗಳೆಲ್ಲವೂ ಮಿತ್ರರಾದಾಗ, ಅಥವಾ ಸಮತಾವಾದ ಕಮ್ಯುನಿಸ್ಟ್ ಐಡಿಯಾಲಜಿಯನ್ನ ಹೊಂದಿರುವಂಥ ರಾಷ್ಟ್ರಗಳೆಲ್ಲವೂ ಕೂಡ ಒಂದಾಗ್ತವೆ ಕೆಲವೊಂದು ಸಂದರ್ಭಗಳಲ್ಲಿ. ಹೀಗೆ ಕೂಡ ನಾವು ಮೈತ್ರಿ ಮತ್ತು ಪ್ರತಿಮೈತ್ರಿ ಕೂಟವನ್ನು ಯಾವ ರೀತಿ ಯಾಕೆ ಹುಟ್ಕೊಳ್ತವೆ ಅನ್ನೋದನ್ನು ಕಾಣ್ಬೋದು. ಕೆಲವೊಂದು ಸಂದರ್ಭಗಳಲ್ಲಿ ಒಂದು ರಾಷ್ಟ್ರ ಏಕಾಂಗಿಯಾಗಿ ಶತ್ರುವಿನ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲದಿದ್ದಾಗ ತನ್ನ ಸ್ನೇಹಿತನನ್ನು ಕರಿಬೋದು ಅಥವಾ ಆ ಸ್ನೇಹಿತನ ಸ್ನೇಹಿತರ ಸಹಾಯವನ್ನ ಪಡ್ಕೊಳ್ಬೋದು. ಹೀಗೆ ಒಬ್ಬರಿಂದ ಒಬ್ಬರಿಗೆ ಅಂತ ಹೇಳಿ ಹರಡ್ತಾ ಇದ್ದಾಗ ಸಾಮಾನ್ಯವಾಗಿ ಸಮಾನ ಗುರಿಗಳನ್ನು ಹೊಂದಿರುವಾಗ ಹಲವು ರಾಷ್ಟ್ರಗಳು ಮೈತ್ರಿಕೂಟವನ್ನು ಮಾಡಬಹುದು. ಈ ಮೈತ್ರಿಕೂಟದ ಶಕ್ತಿ ಜಾಸ್ತಿ ಆದಂಥ ಸಂದರ್ಭಗಳಲ್ಲಿ ಶತ್ರುಗಳು ಅವರು ಕೂಡ ಅಥವಾ ವಿರೋಧ ಬಣದವರು ಏನ್ ಮಾಡಬಹುದು, ಪ್ರತಿ ಮೈತ್ರಿಕೂಟಗಳನ್ನು ಸ್ಥಾಪಿಸಬಹುದು. ಈ ಮೈತ್ರಿಕೂಟದಷ್ಟೇ ಶಕ್ತಿ ಹೊಂದಿರುವಂತ, ಸಮಾನ ಸಿದ್ಧಾಂತವನ್ನು ಹೊಂದಿರುವಂತ, ಸಮಾನ ಹಿತಾಸಕ್ತಿಯನ್ನ ಹೊಂದಿರುವಂತ, ಸಿದ್ಧಾಂತ ಒಂದೇ ಆಗಿರ್ಬೇಕು ಅಂತಿಲ್ಲ, ಕೆಲವೊಮ್ಮೆ ಹಿತಾಸಕ್ತಿ ಒಂದೇ ಆಗಿದ್ರೆ ಸಾಕಾಗುತ್ತೆ. ಯಾಕಂತ ಹೇಳಿದ್ರೆ ರಷ್ಯಾವನ್ನು ನೋಡಿದಾಗ ಅದೊಂದು ಕಮ್ಯುನಿಸ್ಟ್ ಐಡಿಯಾಲಜಿಯನ್ನು ಹೊಂದಿರುವಂಥದ್ದು, ಭಾರತ ಡೆಮಾಕ್ರೆಟಿಕ್ ಕಂಟ್ರಿ, ಇಬ್ಬರೂ ಕೂಡ ಮಿತ್ರರಾಗಿದ್ದೇವೆ. ಯಾಕಂದ್ರೆ ಇಲ್ಲಿ ಸಿದ್ಧಾಂತ ನಮಗೆ ಮುಖ್ಯ ಆಗಿರಲಿಲ್ಲ, ಸ್ನೇಹ ಅನ್ನುವಂಥದ್ದು ಮುಖ್ಯ ಆಗಿತ್ತು. ಹಾಗಾಗಿ ಹಿತಾಸಕ್ತಿ ಇದ್ದಾಗಲೂ ಕೂಡ ಪ್ರತಿ ಮೈತ್ರಿಕೂಟಗಳು ಹುಟ್ಕೊಳ್ಬೋದು ಅಂತ. ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ನ್ಯಾಟೋವನ್ನ ಅಮೆರಿಕ ತನ್ನ ನಾಯಕತ್ವದಲ್ಲಿ ಲೀಡ್ ಮಾಡಿದಾಗ ವಿಶ್ವದಲ್ಲಿ ಎಲ್ಲೆಲ್ಲಿ ಪ್ರಜಾಪ್ರಭುತ್ವ ರಾಷ್ಟ್ರಗಳ ಮೇಲೆ ಧಕ್ಕೆ ಆಗುತ್ತೋ, ಧಕ್ಕೆ ಅಂತ ಹೇಳಿದ್ರೆ ಅವರ ಹಿತಾಸಕ್ತಿಯ ಮೇಲೆ ಸಾಮಾನ್ಯವಾಗಿ ಅಂದಿನ ಸಂದರ್ಭಗಳಲ್ಲಿ ಧಕ್ಕೆ ಮಾಡ್ತಿದ್ದಿದ್ದು ಕಮ್ಯುನಿಸ್ಟ್ ಐಡಿಯಾಲಜಿ ಅನ್ನುವಂಥದ್ದು. ಒಂದು ಕಡೆ ರಷ್ಯಾ ಪ್ರಬಲವಾಗಿ ಬೆಳೀತಾ ಇತ್ತು, ಚೀನಾ ಪ್ರಬಲವಾಗಿ ಬೆಳೀತಾ ಇತ್ತು. ಇಂಥ ರಾಷ್ಟ್ರಗಳು ನೆರೆಹೊರೆಯಲ್ಲಿರುವಂಥ ಪ್ರಜಾಪ್ರಭುತ್ವ ರಾಷ್ಟ್ರಗಳ ಮೇಲೆ ಎಲ್ಲಾದರೂ ಆಕ್ರಮಣ ಮಾಡುವಂಥ ಪರಿಸ್ಥಿತಿ ಬಂದಂಥ ಸಂದರ್ಭದಲ್ಲಿ ಆ ಆ ಪ್ರಜಾಪ್ರಭುತ್ವ ರಾಷ್ಟ್ರಗಳ ಹಿತಾಸಕ್ತಿಯನ್ನು ರಕ್ಷಣೆ ಮಾಡಲಿಕ್ಕೆ ನಾನು ಮುಂದೆ ಇದ್ದೇನೆ, ಜೊತೆಗೆ ನನ್ನ ಮಿತ್ರರು ಮುಂದೆ ಇದ್ದಾರೆ ಅಂತ ಹೇಳಿ ತೋರಿಸ್ಕೊಳ್ಬೇಕಾಗಿತ್ತು. ಪ್ರಜಾಪ್ರಭುತ್ವ ರಾಷ್ಟ್ರಗಳ ನಾಯಕನಾಗಿ ಅಮೆರಿಕ ಅವತ್ತು ಹುಟ್ಕೊಳ್ತು. ಅದಕ್ಕೆ ಅದಕ್ಕೆ ವಿರೋಧವಾಗಿ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಲ್ಲಿ ರಷ್ಯಾ ತನ್ನ ನಾಯಕತ್ವದಲ್ಲಿ ವಾರ್ಸೋ ಒಪ್ಪಂದವನ್ನು ಮಾಡುತ್ತೆ. ಎಲ್ಲಿ ಎಲ್ಲಿ ಕಮ್ಯುನಿಸ್ಟ್ ರಾಷ್ಟ್ರಗಳಿಗೆ ಹಿತಾಸಕ್ತಿಗಳಿಗೆ ಧಕ್ಕೆ ಆಗ್ತಾವೋ ಆ ಹಿತಾಸಕ್ತಿಗೆ ಧಕ್ಕೆ ಮಾಡ್ತಾ ಇರುವಂಥ ರಾಷ್ಟ್ರಗಳು ಪ್ರಜಾಪ್ರಭುತ್ವ ಅಥವಾ ಇನ್ಯಾವುದೇ ಸಿದ್ಧಾಂತವನ್ನು ಹೊಂದಿರಬಹುದು, ಆದರೆ ನಾನು ಮಾತ್ರ ಕಮ್ಯುನಿಸ್ಟ್ ಐಡಿಯಾಲಜಿಯನ್ನು ಹೊಂದಿರುವಂಥ ರಾಷ್ಟ್ರಗಳಿಗೆ ಸಪೋರ್ಟ್ ಮಾಡ್ತಾನೆ ಅನ್ನುವಂಥ ಮನೋಭಾವನೆಯಿಂದ ವಾರ್ಸೋ ಒಪ್ಪಂದವನ್ನು ಮಾಡ್ತು. ಹಾಗಾಗಿ ಮೈತ್ರಿ ಮತ್ತು ಪ್ರತಿ ಮೈತ್ರಿಕೂಟಗಳು ಅನ್ನುವಂಥದ್ದು ಶಕ್ತಿ ಸಮತೋಲನ ಸಿದ್ಧಾಂತವನ್ನು ಕಾಪಾಡಿಕೊಳ್ಳುವಂಥ ಒಂದು ಪ್ರಮುಖ ಅಸ್ತ್ರ ಅಂತ ಹೇಳಬಹುದು. ಇನ್ನು ಎರಡನೇ ಅಸ್ತ್ರ ಯಾವುದು ಶಕ್ತಿ ಸಮತೋಲನ ಕಾಪಾಡಿಕೊಳ್ಳಿಕ್ಕೆ ಅಂತ ನಾವು ನೋಡೋದಾಗಿದ್ರೆ ಶಸ್ತ್ರೀಕರಣ ಮತ್ತು ನಿಶಸ್ತ್ರೀಕರಣ. ಶಸ್ತ್ರೀಕರಣ ಅಂತ ಹೇಳಿದ್ರೆ ಜಾಸ್ತಿ ಶಸ್ತ್ರಾಸ್ತ್ರಗಳನ್ನು ಇಟ್ಕೊಳ್ಳುವಂಥದ್ದು, ನಿಶಸ್ತ್ರೀಕರಣ ಅಂತ ಹೇಳಿದ್ರೆ ಶಸ್ತ್ರಾಸ್ತ್ರಗಳನ್ನು ಬಿಟ್ಟು ಬಿಡುವಂಥದ್ದು, ಬೇಡ ನಮಗೆ ಶಸ್ತ್ರಾಸ್ತ್ರಗಳು ಅಂತ ಹೇಳಿ. ಈಗ ಒಂದು ರಾಷ್ಟ್ರವು ಶಸ್ತ್ರವನ್ನು ಶೇಖರಣೆ ಮಾಡುವ ಮೂಲಕ ತನ್ನ ಶಕ್ತಿಯನ್ನು ವೃದ್ಧಿಸಿಕೊಳ್ಳುವಂಥದ್ದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಇದೊಂಥರ ಬೇರೆ ರಾಷ್ಟ್ರಗಳ ವಿರುದ್ಧ ತಾನು ಶಕ್ತಿವಂತನಾಗಿದ್ದೇನೆ ಅಂತ ತೋರಿಸ್ಕೊಳ್ಳಿಕ್ಕೆ ಜಾಸ್ತಿ ಜಾಸ್ತಿ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಣೆ ಮಾಡ್ತಾ ಹೋಗೋದು. ಆಗ ಬೇರೆ ರಾಷ್ಟ್ರಗಳಿಗೆ ಏನಾಗುತ್ತೆ, ಈ ರಾಷ್ಟ್ರ ತುಂಬಾ ಶಕ್ತಿವಂತ ರಾಷ್ಟ್ರ, ಅವರಲ್ಲಿರುವಷ್ಟು ಶಸ್ತ್ರಾಸ್ತ್ರಗಳು ನಮ್ಮಲ್ಲಿಲ್ಲ, ಹಾಗಾಗಿ ನಾವು ಯಾವ್ದಾರ ದೇಶದ ವಿರುದ್ಧ ಆಕ್ರಮಣ ಮಾಡಬಾರದು ಅನ್ನುವಂಥ ಒಂದು ಭಯ ಆತಂಕವನ್ನ ವಿರೋಧಿ ರಾಷ್ಟ್ರಗಳಿಗೆ ಅಥವಾ ದುರ್ಬಲ ರಾಷ್ಟ್ರಗಳಿಗೆ ಸೃಷ್ಟಿ ಮಾಡಿಸ್ಲಿಕ್ಕೆ ಒಂದು ಅವಕಾಶ ಇದು. ಬಲಶಾಲಿ ರಾಷ್ಟ್ರಗಳು ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಶೇಖರಿಸುವಂತ ಒಂದು ಪೈಪೋಟಿಗಿಳಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಕ್ತಿ ಸಮತೋಲನದ ಮೇಲೆ ಪ್ರತಿಕೂಲವಾದಂಥ ಒಂದು ಪ್ರಭಾವ ಉಂಟಾಗುವಂಥ ಒಂದು ಸಂದರ್ಭ ಇರುತ್ತದೆ. ಅದೇ ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಮತ್ತು ಸಹಕಾರವನ್ನು ಕಾಪಾಡುವ ನಿಟ್ಟಿನಲ್ಲಿ ನಿಶಸ್ತ್ರೀಕರಣಕ್ಕೆ ಕೂಡ ಹೆಚ್ಚಿನ ಒಲವನ್ನು ತೋರಿಸುವಂಥ ರಾಷ್ಟ್ರಗಳು ಕೂಡ ಇದೆ. ನಿಶಸ್ತ್ರೀಕರಣದಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯುದ್ಧಗಳು ಉಂಟಾಗುವಂಥ ಸಂಬಂಧ ಸಂಭವ ಕಡಿಮೆ ಇರ್ತದೆ. ಜೊತೆಗಾಗಿ ಶಾಂತಿ ಒಪ್ಪಂದಗಳು ಏರ್ಪಟ್ಟು ರಾಷ್ಟ್ರ ರಾಷ್ಟ್ರಗಳ ನಡುವೆ ಸ್ನೇಹ ಸಂಬಂಧ ಬಾಂಧವ್ಯ ವೃದ್ಧಿಯಾಗಬಹುದು ಅಂತ ಹೇಳಿ. ಭಾರತ ಸ್ವತಂತ್ರ ಬಂದಾಗ ಅಥವಾ ಅದಕ್ಕಿಂತಲೂ ಮೊದಲು ವಿಶ್ವಸಂಸ್ಥೆ ಸ್ಥಾಪನೆ ಆದಾಗಲೂ ಕೂಡ ಜವಾಹರ್ಲಾಲ್ ನೆಹರೂರವರು ಹೇಳಿದರು, ನಿಶಸ್ತ್ರೀಕರಣದತ್ತ ವಿಶ್ವದ ರಾಷ್ಟ್ರಗಳು ಒಲವು ತೋರಿಸಬೇಕು, ಯುದ್ಧ ಅನ್ನುವಂಥದ್ದು ಶಾಶ್ವತ ಪರಿಹಾರ ಅಲ್ಲ ಅಂತ ಹೇಳಿ. ಹಾಗಾಗಿ ಶಸ್ತ್ರೀಕರಣ ಮತ್ತು ನಿಶಸ್ತ್ರೀಕರಣ ಎರಡೂ ರೀತಿಯಲ್ಲಿ ಪರಸ್ಪರ ವಿರುದ್ಧ ಇದು. ಆದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಕೆಲವು ರಾಷ್ಟ್ರಗಳಲ್ಲಿ ಶಕ್ತಿ ಜಾಸ್ತಿ ಆಗ್ತಾ ಇದೆ ಅಂತ ಹೇಳುವಾಗ ಆ ರಾಷ್ಟ್ರದ ಶಕ್ತಿಯನ್ನು ಕಡಿಮೆ ಮಾಡಲಿಕ್ಕೆ ಈ ರಾಷ್ಟ್ರಗಳು ಹೆಚ್ಚಿನ ಶಕ್ತಿಯನ್ನು ಹೊಂದಲಿಕ್ಕೆ ಪ್ರಯತ್ನ ಪಡುವಂಥದ್ದು. ಆಗ ಏನಾಗುತ್ತೆ, ಆ ರಾಷ್ಟ್ರ ಆಕ್ರಮಣ ಮಾಡೋದನ್ನು ನಿಲ್ಲಿಸ್ತದೆ ಅಂತ. ಅಥವಾ ನಿಶಸ್ತ್ರೀಕರಣ, ನಾನು ಕೂಡ ಶಸ್ತ್ರಾಸ್ತ್ರಗಳನ್ನು ಕಡಿಮೆ ಮಾಡ್ತೇನೆ, ನೀನು ಕೂಡ ಕಡಿಮೆ ಮಾಡು, ನಾವು ಇಬ್ಬರೂ ಕೂಡ ಭಯದಿಂದ ದೂರ ಇರೋಣ, ಯುದ್ಧ ಮಾಡೋದು ಬೇಡ, ಶಾಂತಿ ಮುಖ್ಯ ಅನ್ನೋದ ಸಂದೇಶವನ್ನು ಸಾರುವಂಥದ್ದು. ಶಸ್ತ್ರೀಕರಣ, ನಿಶಸ್ತ್ರೀಕರಣ ಎರಡೂ ಕೂಡ ಶಕ್ತಿ ಸಮತೋಲನವನ್ನು ಕಾಪಾಡಲಿಕ್ಕಿರುವಂಥ ಪ್ರಮುಖ ಆಯುಧಗಳು. ಇನ್ನು ಭೂಪ್ರದೇಶಗಳ ಆಕ್ರಮಣ. ಭೂಪ್ರದೇಶ ಆಕ್ರಮಣ ಮಾಡುವ ಮೂಲಕ ಕೂಡ ವಿಶ್ವದಲ್ಲಿ ಶಕ್ತಿಯನ್ನು ಸಮತೋಲನ ಮಾಡಲಿಕ್ಕೆ ಸಾಧ್ಯ ಇದೆ. ಒಂದು ರಾಷ್ಟ್ರ ತನ್ನ ಒಂದು ರಾಷ್ಟ್ರ ತನ್ನ ನೆರೆಯ ರಾಷ್ಟ್ರ ಪ್ರದೇಶವನ್ನು ಆಕ್ರಮಿಸಿಕೊಳ್ಳುವ ಮೂಲಕ ಅಲ್ಲಿ ತನ್ನ ವಸಾಹತುವನ್ನು ಸ್ಥಾಪನೆ ಮಾಡಬಹುದು, ಅಥವಾ ರಾಷ್ಟ್ರವನ್ನು ತ ಶಕ್ತಿಯನ್ನು ಕಡಿಮೆ ಮಾಡಬಹುದು, ಆ ರಾಷ್ಟ್ರವನ್ನು ತನ್ನ ರಾಷ್ಟ್ರಕ್ಕೆ ಸೇರಿಸಿಕೊಳ್ಬಹುದು. ಇದೆಲ್ಲ ಬೇರೆ ಬೇರೆ ವಿಧಗಳಿರುವಂಥದ್ದು. ಸಾಮಾನ್ಯವಾಗಿ ಇವಾಗೆಲ್ಲರೂ ವಿಶ್ವಸಂಸ್ಥೆ ಬಂದಾಗಿನಿಂದಲೇ ಎಲ್ಲ ಸ್ವತಂತ್ರ ರಾಷ್ಟ್ರಗಳೇ ಜಾಸ್ತಿ ಆಗಿರೋದ್ರಿಂದ ಯಾವ ರಾಷ್ಟ್ರ ಕೂಡ ಅನಗತ್ಯವಾಗಿ ಪಕ್ಕದ ರಾಷ್ಟ್ರದ ಮೇಲೆ ಯುದ್ಧಕ್ಕೆ ಹೋಗೋದಿಲ್ಲ. ಸಾಮಾನ್ಯವಾಗಿ ಭೂಪ್ರದೇಶಗಳ ಆಕ್ರಮಣ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ದೊಡ್ಡ ರಾಷ್ಟ್ರಗಳು ಅಥವಾ ಬಲಿಷ್ಠ ರಾಷ್ಟ್ರಗಳು ಯಾವ ರಾಷ್ಟ್ರಗಳ ಮೇಲೆ ಯುದ್ಧ ಅಥವಾ ಆಕ್ರಮಣಕಾರಿಯ ಧೋರಣೆಯನ್ನು ಹೊಂದಿರುವಂಥ ರಾಷ್ಟ್ರಗಳ ಮೇಲೆ ಯುದ್ಧ ಮಾಡಿ ಆ ರಾಷ್ಟ್ರವನ್ನು ಆಕ್ಯುಪೈ ಮಾಡಬಹುದು. ಅಥವಾ ಕೆಲವೊಮ್ಮೆ ಹಿತಾಸಕ್ತಿಯ ಘರ್ಷಣೆ ಬಂದಾಗಲೂ ಕೂಡ ಅಕ್ಕಪಕ್ಕದ ರಾಷ್ಟ್ರಗಳನ್ನು ಆಕ್ರಮಣ ಮಾಡಿಕೊಂಡು ತನ್ನಲ್ಲಿ ಸೇರಿಸಿದಾಗ ತನ್ನ ಶಕ್ತಿ ಕೂಡ ವೃದ್ಧಿಯಾಗ್ತಾ ಹೋಗುತ್ತೆ. ಅಥವಾ ಪ್ರಬಲ ರಾಷ್ಟ್ರಗಳನ್ನು ಆಕ್ರಮಣ ಮಾಡುವಂಥ ಸಂದರ್ಭದಲ್ಲಿ ಮೂರ್ನಾಲ್ಕು ರಾಷ್ಟ್ರಗಳು ಒಟ್ಟಿಗೆ ಸೇರಿ ಆ ರಾಷ್ಟ್ರವನ್ನು ಸೋಲಿಸಿದಾಗ ಅಲ್ಲಿನ ಒಂದಷ್ಟು ಭೂಪ್ರದೇಶಗಳನ್ನು ನಾವು ತಗೊಳ್ಳೋ ಮೂಲಕ ಆ ರಾಷ್ಟ್ರದ ಶಕ್ತಿಯನ್ನು ಕಡಿಮೆ ಮಾಡ್ಬೋದು. ಆಗ ಮತ್ತೆ ಅದಕ್ಕೆ ಏಳಲಿಕ್ಕೆ ಆಗೋದಿಲ್ಲ ಅಂತ. ಈಗ ಜರ್ಮನಿಯನ್ನು ಕೂಡ ಮೊದಲ ಮಹಾಯುದ್ಧದಲ್ಲಿ ಆ ಸ್ಥಿತಿಗೆ ತಂದಿದ್ರು. ಅದಾದ್ಮೇಲೆ ಎರಡನೇ ಮಹಾಯುದ್ಧಕ್ಕೆ ಜರ್ಮನಿಯೇ ಕಾರಣ ಆಗಿತ್ತು. ಎರಡನೇ ಮಹಾಯುದ್ಧ ಮುಗಿದ ಮೇಲೆ ಮತ್ತೆ ಜರ್ಮನಿಗೆ ಅದೇ ಸ್ಥಿತಿ ಬಂತು ಅಲ್ವಾ. ಈಗ ಜಪಾನ್ ಕೂಡ ಅದೇ ರೀತಿ. ಅಮೇರಿಕಾ ಜಪಾನ್ ಮೇಲೆ ಅಣುಬೊಂಬನ್ನು ಪ್ರಯೋಗಿಸಿದ ನಂತರ ಸುಮಾರು ಮೂವತ್ತ್ನಾಲ್ಕು ವರ್ಷಗಳ ಕಾಲ ಅಮೆರಿಕದ ಆರ್ಮಿ ಜಪಾನ್ನಲ್ಲೇ ಇತ್ತು. ಯಾಕಂದರೆ ಮತ್ತೆ ಜಪಾನ್ ಎದ್ದು ನಿಲ್ಲಬಾರದು ಅಂತ. ಆದರೆ ಅಮೆರಿಕದ ಆರ್ಮಿ ಹೋದ್ಮೇಲೆ ಇವಾಗ ಹತ್ತು ಇಪ್ಪತ್ತೈದು ವರ್ಷಗಳಲ್ಲೇ ಜಪಾನ್ ಮತ್ತೆ ಪ್ರಬಲ ರಾಷ್ಟ್ರವಾಗಿ ಹೊರಹೊಮ್ಮಿದ್ದನ್ನು ನಾವು ಕಾಣಬಹುದು. ಜರ್ಮನಿಯನ್ನು ಕೂಡ ಅದನ್ನು ಎಕ್ಸಾಂಪಲ್ ಆಗಿ ನಾವು ಹೇಳಬಹುದು. ಇನ್ನು ಪರಿಹಾರ ಮತ್ತು ವಿಭಜನೆ. ಸಾಮಾನ್ಯವಾಗಿ ಯುದ್ಧದ ವಿಜಯದ ಸಂದರ್ಭದಲ್ಲಿ ವಿಜಯ ಹೊಂದಿದ ರಾಷ್ಟ್ರ ಯಾವ ರಾಷ್ಟ್ರ ಸೋತು ಹೋಗಿದೆಯೋ ಅದನ್ನು ವಿಭಜನೆ ಮಾಡಬಹುದು ಅಥವಾ ಪರಿಹಾರ ರೂಪವಾಗಿ ಬೇರೆಯವರಿಗೆ ಕೊಡಬಹುದು. ಒಂದು ರಾಷ್ಟ್ರವನ್ನು ಸೋಲಿಸಿ ಆದಮೇಲೆ ತಾನು ಆ ರಾಷ್ಟ್ರವನ್ನು ಆಕ್ಯುಪೈ ಮಾಡ್ಕೋಬಹುದು, ಅಥವಾ ಒಂದಷ್ಟು ದುಡ್ಡನ್ನು ಅಥವಾ ಬೇರೆ ಯಾವುದಾದ್ರೂ ಶಸ್ತ್ರಾಸ್ತ್ರಗಳನ್ನು ತನ್ನ ಸ್ನೇಹಿತರಿಗೆ ಕೊಡಬಹುದು, ಅಥವಾ ಇಡೀ ರಾಷ್ಟ್ರವನ್ನೇ ತನಗೆಷ್ಟು ಬೇಕೋ ಅಷ್ಟು ಇಟ್ಕೊಂಡು ಬೇರೆಯವರಿಗೆ ಶೇರ್ ಮಾಡಬಹುದು. ಪರಿಹಾರ ಕೊಡುವಂಥದ್ದು, ವಿಭಜನೆ ಮಾಡುವಂಥದ್ದು ಶಕ್ತಿ ಸಮತೋಲನವನ್ನು ಕಾಪಾಡುವಂಥ ಒಂದು ಪ್ರಬಲ ತಂತ್ರ ಅಂತ ಹೇಳ್ಬೋದು. ಇಲ್ಲಿ ಶಕ್ತಿಯುತ ರಾಷ್ಟ್ರಕ್ಕೆ ಜಾಸ್ತಿ ಲಾಭ ಇದ್ರೆ ಅಶಕ್ತ ರಾಷ್ಟ್ರಕ್ಕೆ ತೀವ್ರವಾದ ನಷ್ಟ ಆಗುತ್ತೆ. ಕೆಲವೊಮ್ಮೆ ಸೋತು ಹೋದ್ಮೇಲೆ ರಾಷ್ಟ್ರದ ವಿಭಜನೆ ಕೂಡ ಇಲ್ಲಿ ಉಂಟಾಗ್ತದೆ. ಅಥವಾ ಪರಿಹಾರ ರೂಪವಾಗಿ ಎಷ್ಟೋ ಸಹಸ್ರಾರು ಕೋಟ್ಯಾಂತರ ರೂಪಾಯಿಯನ್ನು ಕೂಡ ಪರಿಹಾರ ರೂಪವಾಗಿ ಬೇರೆ ದೇಶಗಳಿಗೆ ಕೊಡುವಂಥ ಸಂದರ್ಭಗಳು ಕೂಡ ಬರಬಹುದು. ಅಥವಾ ಮುಂದೆಂದು ನಾನು ಯುದ್ಧ ಮಾಡಲ್ಲ ಅಂತ, ಅಥವಾ ಬೇರೆ ರಾಷ್ಟ್ರಗಳು ತನ್ನ ಮಿಲಿಟರಿಯನ್ನು ಕೂಡ ಇಟ್ಕೊಳ್ಬಹುದು. ಈಗ ಅಮೆರಿಕ ಅಫ್ಘಾನಿಸ್ತಾನದಲ್ಲಿ ಇಟ್ಟಿತ್ತು, ಜಪಾನ್ನಲ್ಲಿ ಇಟ್ಟಿತ್ತು, ಆ ರೀತಿಯಲ್ಲಿ. ಹಾಗಾಗಿ ಪರಿಹಾರ ಮತ್ತು ವಿಭಜನೆಯ ಮೂಲಕ ಪ್ರಬಲವಾಗಿ ಅಥವಾ ವಿಶ್ವದ ಶಾಂತಿಗೆ ಆತಂಕ ತಂದೊಡ್ಡಬಲ್ಲ ರಾಷ್ಟ್ರದ ಶಕ್ತಿಯನ್ನು ಕಡಿಮೆ ಮಾಡಬಹುದು ಅಂತ ಹೇಳಿ. ರಾಷ್ಟ್ರದ ವಿರುದ್ಧ ಗೆಲುವಿನ ನಂತರ ಆಕ್ರಮಿತ ಪ್ರದೇಶಗಳಲ್ಲಿ ಕೆಲವು ಭಾಗಗಳನ್ನು ಮಿತ್ರರಿಗೆ ವಿಭಜಿಸಿ ಸಮತೋಲನವನ್ನು ಕೂಡ ಇಲ್ಲಿ ಕಾಪಾಡುವಂಥ ಸಿದ್ಧಾಂತ. ಮೊದಲ ಮಹಾಯುದ್ಧದ ನಂತರ ಜರ್ಮನಿಯನ್ನು ಶಾಶ್ವತವಾಗಿ ಶಕ್ತಿಹೀನವನ್ನ ರಾಷ್ಟ್ರವನ್ನಾಗಿ ಮಾಡಿದ್ದನ್ನು ಕೂಡ ನಾವಿಲ್ಲಿ ನೆನಪು ಮಾಡಿಕೊಳ್ಳಬಹುದು ಅಂತ. ಇನ್ನೊಂದು ಪ್ರಮುಖ ತಂತ್ರ ತಡೆ ರಾಷ್ಟ್ರ ಸ್ಥಾಪನೆ, ಬಫರ್ ಸ್ಟೇಟ್ ಅಂತ ಹೇಳ್ತೇವೆ. ತಡೆ ರಾಷ್ಟ್ರಗಳನ್ನು ತಟಸ್ಥ ರಾಜ್ಯಗಳು ಅಂತ ಹೇಳಿ ಕರಿತೇವೆ. ತಟಸ್ಥ ರಾಜ್ಯ ಅಥವಾ ತಟಸ್ಥ ದೇಶ, ನ್ಯೂಟ್ರಲ್. ಈ ರಾಷ್ಟ್ರಗಳಿಂದ ಏನು ಪ್ರಯೋಜನ ವಿಶ್ವಕ್ಕೆ ಅಂತ ಹೇಳಿ ನೋಡೋದಾಗಿದ್ರೆ, ತಡೆ ರಾಷ್ಟ್ರಗಳು ಯಾವಾಗಲೂ ಕೂಡ ಎರಡು ಬಲಿಷ್ಠವಾದ ರಾಷ್ಟ್ರಗಳ ನಡುವೆ ಗೋಡೆಯಂತೆ ಇದ್ದು ಶಕ್ತಿ ಸಮತೋಲನವನ್ನು ಕಾಪಾಡುತ್ತದೆ. ಉದಾಹರಣೆ ಅಂದರೆ ಸ್ಯಾಂಡ್ವಿಚ್ ಥರ ಅಲ್ವಾ, ಸ್ಯಾಂಡ್ವಿಚ್ ಕಂಟ್ರೀಸ್ ಅಂತ ನಾವು ಕೆಲವೊಂದು ಸಂದರ್ಭಗಳಲ್ಲಿ ಹೇಳ್ತೇವೆ. ಎರಡು ರಾಷ್ಟ್ರಗಳು ಬಲಿಷ್ಠವಾಗಿರ್ತವೆ ಅಕ್ಕಪಕ್ಕದಲ್ಲಿ, ಮಧ್ಯಕ್ಕೆ ತಾನಿರುವ ಮೂಲಕ ಎರಡು ರಾಷ್ಟ್ರಗಳ ನಡುವೆ ಘರ್ಷಣೆ ಉಂಟಾಗದಂತೆ ಇಟ್ಕೊ ನೋಡಿಕೊಳ್ಳುವುದು. ಸಾಮಾನ್ಯವಾಗಿ ತಡೆ ರಾಷ್ಟ್ರಗಳು ದುರ್ಬಲವಾಗಿರ್ತವೆ. ಅಂದರೆ ಈ ತಡೆ ರಾಷ್ಟ್ರ ಕೂಡ ಪ್ರಬಲವಾಗಿದ್ದರೆ ಈ ತಡೆ ರಾಷ್ಟ್ರನೇ ಎರಡು ಕಡೆನೂ ತಂಟೆ ತಾಪತ್ರಯಗಳನ್ನು ಮಾಡುವಂಥ ಸಂದರ್ಭಗಳು ಇರ್ಬೋದು, ಅಥವಾ ಒಂದು ಪಾರ್ಟಿಗೆ ಇದು ಸೇರಬಹುದು, ಇನ್ನೊಂದು ರಾಷ್ಟ್ರಕ್ಕೆ ಆಗ ತೊಂದರೆ ಆಗುತ್ತೆ. ಹಾಗಾಗಿ ಸಾಮಾನ್ಯವಾಗಿ ತಡೆ ರಾಷ್ಟ್ರಗಳ ಪರಿಕಲ್ಪನೆ ಅಂತ ಹೇಳಿ ಬಂದಾಗ ಇವು ದುರ್ಬಲ ತಟಸ್ಥ ರಾಷ್ಟ್ರಗಳಾಗಿರ್ತವೆ. ಎರಡು ರಾಷ್ಟ್ರಗಳ ನಡುವೆ ನೇರ ಸಂಪರ್ಕ ಪಡೆಯದಂತೆ ನೋಡಿಕೊಳ್ತವೆ. ಉದಾಹರಣೆಗೆ ಪೋಲೆಂಡ್, ರಷ್ಯಾ ಮತ್ತು ಜರ್ಮನಿ ದೇಶಗಳ ನಡುವೆ ಪೋಲೆಂಡ್ ತಟಸ್ಥ ರಾಷ್ಟ್ರ. ಅದೇ ರೀತಿ ಭಾರತ ಮತ್ತು ಚೀನಾದ ನಡುವೆ ನೇಪಾಳ ತಟಸ್ಥ ದೇಶ. ನೇಪಾಳ ಎರಡೂ ರಾಷ್ಟ್ರಕ್ಕೂ ಮಿತ್ರ. ಹಾಗೆ ಎರಡೂ ರಾಷ್ಟ್ರಗಳ ತಂಟೆ ತಾಪತ್ರಯಗಳಿಗೂ ನೇಪಾಳ ಇಲ್ಲ. ಬದಲಾಗಿ ಎರಡೂ ದೇಶಗಳ ಜೊತೆ ಸಹಕಾರವಾಗಿಟ್ಕೊಂಡು ತಾನು ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇದೆ. ಎರಡೂ ರಾಷ್ಟ್ರಗಳಿಂದ ರಿಸೋರ್ಸನ್ನು ತಾನು ಪಡ್ಕೊಳ್ತಾ ಇದೆ. ತಡೆ ರಾಷ್ಟ್ರ ಆದರೆ ಕೆಲವು ಸಂದರ್ಭಗಳಲ್ಲಿ ಪ್ರಯೋಜನಗಳು ಜಾಸ್ತಿ ಇರ್ತವೆ. ಇನ್ನು ಹಸ್ತಕ್ಷೇಪ, ಸಾಮಾನ್ಯವಾಗಿ ಶಕ್ತಿ ಸಮತೋಲನವನ್ನು ಕಾಪಾಡಲಿಕ್ಕೆ ಹಸ್ತಕ್ಷೇಪದ ಕ್ರಮವನ್ನು ಶಕ್ತಿ ಬಣ ರಾಷ್ಟ್ರಗಳು ಪ್ರಯೋಗಿಸಲಿಕ್ಕೆ ಮುಂದಾಗ್ತವೆ. ಈಗ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಸುಯಜ್ ಕಾಲುವೆಯನ್ನು ರಾಷ್ಟ್ರೀಕರಣ ಮಾಡಿದ್ರು. ಈ ಸಂದರ್ಭದಲ್ಲಿ ಈಜಿಪ್ಟ್ ಮೇಲೆ ಬ್ರಿಟನ್, ಫ್ರಾನ್ಸ್ ಮತ್ತು ಇಸ್ರೇಲಿ ಪಡೆಗಳು ಆಕ್ರಮಣ ಮಾಡ್ತವೆ. ಆಗ ಸೋವಿಯತ್ ರಷ್ಯಾ ಏನು ಮಾಡ್ತವೆ ಅಂತ ಹೇಳಿದ್ರೆ, ನೀವು ಈಗ ಆಕ್ರಮಣ ಮಾಡಲಿಕ್ಕೆ ಮುಂದುವರಿತಾ ಇದ್ದೀರಿ, ತಕ್ಷಣ ನಿಲ್ಲಿಸಿ ಯುದ್ಧವನ್ನ, ನಿಲ್ಲಿಸದೇ ಇದ್ರೆ ನಾನು ಬಂದು ಹಸ್ತಕ್ಷೇಪ ಮಾಡ್ತೇನೆ, ನಾನು ಬಂದು ಹಸ್ತಕ್ಷೇಪ ಮಾಡಿದ್ರೆ ಈಜಿಪ್ಟ್ ಪರವಾಗಿರುತ್ತೆ, ನೀವು ಸೋಲನ್ನು ಅನುಭವಿಸಬೇಕಾಗತ್ತೆ ಅಂತ ರಷ್ಯಾದ ಭಯದಿಂದ ಈ ಮೂರು ರಾಷ್ಟ್ರಗಳು ಕೂಡ ತನ್ನ ಸೇನಾಪಡೆಯನ್ನು ವಾಪಸ್ ತಗೊಂಡು ಹೋಗ್ತವೆ. ಇದನ್ನು ನಾವು ನೆನಪಲ್ಲಿಟ್ಕೊಳ್ಬೇಕು. ಹಸ್ತಕ್ಷೇಪ, ಕೆಲವು ಸಣ್ಣ ಪುಟ್ಟ ರಾಷ್ಟ್ರಗಳೆಲ್ಲ ಕಿರಿಕ್ ಮಾಡಿದಾಗ ದೊಡ್ಡ ರಾಷ್ಟ್ರ ಬಂದು ನೀವಿಬ್ರು ಸುಮ್ಮನಿಲ್ಲ ಅಂತ ಹೇಳಿದ್ರೆ ಇರ ಇಲ್ಲ ಇರಲ್ಲ ಅಂದ್ರೆ ನಾನು ನಿಮ್ಮಿಬ್ಬರನ್ನ ಸುಮ್ಮನಾಗಿಸೋ ಪ್ರಯತ್ನ ಮಾಡಬೇಕಾಗುತ್ತೆ, ಹಾಗಾಗಿ ಸುಮ್ಮನಿರಿ ಅನ್ನುವಂಥ ಒಂದು ಭಯವನ್ನು ಹುಟ್ಟಿಸಿ ಶಕ್ತಿಯನ್ನು ಸಮತೋಲನ ಮಾಡಲಿಕ್ಕೆ ಪ್ರಯತ್ನ ಪಡಬಹುದು. ಇನ್ನೊಂದು ಅಂಶ ಒಡೆದು ಆಳುವುದು. ಒಡೆದು ಆಳುವುದು, ಡಿವೈಡ್ ಅಂಡ್ ರೂಲ್, ಬ್ರಿಟಿಷರು ನಮಗೆ ಹೇಳಿಕೊಟ್ಟಂಥ ಶೋಷಣೆ ಮಾಡಲಿಕ್ಕೆ ಬಳಸಿದಂಥ ಒಂದು ಪಾಲಿಸಿ. ಒಡೆದು ಆಳುವ ನೀತಿಯ ವಿಧಾನವನ್ನು ಅನುಸರಿಸುವ ಮೂಲಕ ವಿರೋಧಿ ರಾಷ್ಟ್ರಗಳ ಶಕ್ತಿಯನ್ನು ಕುಗ್ಗಿಸುವುದು. ಒಡೆದು ಆಳುವುದು ಹೇಗೆ? ಒಂದು ರಾಷ್ಟ್ರವನ್ನು ಆಕ್ರಮಣ ಮಾಡಿ ಅದನ್ನು ಒಡೆದು ಎರಡು ರಾಷ್ಟ್ರಗಳನ್ನಾಗಿ ಸೃಷ್ಟಿ ಮಾಡಬಹುದು, ಅದೊಂದು ತಂತ್ರ. ಇನ್ನೊಂದು, ಆ ವಿರೋಧಿ ರಾಷ್ಟ್ರಗಳ ಸ್ನೇಹಿತರ ಯಾರಾದರೂ ಇದ್ದರೆ ಆ ಬಣಗಳ ನಡುವೆನೇ ಬಿರುಕು ಮೂಡಿಸಿ ಆ ಬಣಗಳನ್ನು ತಮ್ಮ ಮಿತ್ರರನ್ನಾಗಿ ಮಾಡಿಕೊಂಡು ಅದು ಏಕಾಂಗಿಯಾಗಿ ಉಳಿಯುವ ಹಾಗೆ ಮಾಡೋದು. ಆಗ ಅದೇನಾಗುತ್ತೆ, ಈ ಎಲ್ಲ ಪ್ರಬಲ ರಾಷ್ಟ್ರಗಳ ವಿರುದ್ಧ ಹೋರಾಡಲಿಕ್ಕೆ ಅದು ಸಿದ್ಧವಾಗಿರೋದಿಲ್ಲ. ಹೀಗಾಗಿ ಒಡೆದು ಆಳುವುದು ಕೂಡ ಶಕ್ತಿ ಸಮತೋಲನವನ್ನು ಕಾಪಾಡುವಂಥ ಒಂದು ತಂತ್ರ. ಇನ್ನು ಶಕ್ತಿ ಸಮತೋಲನದ ಗುಣಗಳು ಯಾವುದೆಲ್ಲ ಅನ್ನೋದನ್ನು ನೋಡುವ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಕ್ತಿ ಕಾಪಾಡುವುದು, ಶಕ್ತಿ ಸಮತೋಲನವನ್ನು ಕಾಪಾಡುವುದು ಜೊತೆಗೆ ಶಾಂತಿಯನ್ನು ಕಾಪಾಡುವುದು ಪ್ರಮುಖ ಉದ್ದೇಶ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಕಾಪಾಡುವ ಉದ್ದೇಶದಿಂದ ಶಕ್ತಿ ಸಮತೋಲನ ಸಿದ್ಧಾಂತ ರಚನೆಯಾಗಿದೆ. ಹಾಗಾಗಿ ಯುದ್ಧವನ್ನು ತಡೆಯುವುದು, ಶಾಂತಿ ಕಾಪಾಡುವುದು ಮೊದಲ ಗುಣ. ಜೊತೆಗೆ ಬಲಿಷ್ಠ ರಾಷ್ಟ್ರಗಳು ಆಕ್ರಮಣ ನೀತಿಯನ್ನು ಅನುಸರಿಸದಂತೆ ನೋಡಿಕೊಳ್ಳುವಂಥದ್ದು. ಬಲಿಷ್ಠ ರಾಷ್ಟ್ರಗಳು ಯಾವತ್ತೂ ಕೂಡ ಆಕ್ರಮಣ ನೀತಿ ಅನುಸರಿಸಬಾರದು, ಹಾಗಾಗಿ ಇತರ ರಾಷ್ಟ್ರಗಳು ಒಗ್ಗೂಡಿ ಆ ರಾಷ್ಟ್ರದ ವಿರುದ್ಧ ನಿಂತ್ಕೊಳ್ಳುವಂಥದ್ದು. ಇನ್ನು ಬಲಿಷ್ಠ ರಾಷ್ಟ್ರಗಳು ಸಾಮ್ರಾಜ್ಯಶಾಹಿ ನೀತಿ ಅನುಸರಿಸದಂತೆ ತಡೆಯುವುದು. ಒಂದು ರಾಷ್ಟ್ರ ಪ್ರಬಲ ಆಗ್ತಾ ಹೋಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ತಡೀಲಿಕ್ಕೆ ಪ್ರಯತ್ನ ಪಡಬೇಕು ಉಳಿದ ರಾಷ್ಟ್ರಗಳು. ಯಾಕಂದ್ರೆ ಜಾಸ್ತಿ ಬಲಿಷ್ಠವಾದಾಗೆಲ್ಲ ದುರ್ಬಲ ರಾಷ್ಟ್ರಗಳ ಮೇಲೆ ಅದು ಆ ಕೆಟ್ಟದಾಗಿ ಪರಿಣಾಮವನ್ನು ತಂದೊಡಬಹುದು. ಇನ್ನು ದುರ್ಬಲ ರಾಷ್ಟ್ರಗಳ ರಕ್ಷಣೆಗೂ ಕೂಡ ಶಕ್ತಿ ಸಮತೋಲನದ ಸಿದ್ಧಾಂತ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತದೆ. ದುರ್ಬಲ ರಾಷ್ಟ್ರಗಳಿಗೂ ಹೇಗೂ ಪ್ರಬಲ ರಾಷ್ಟ್ರದ ವಿರುದ್ಧ ಹೋರಾಡಲಿಕ್ಕೆ ಸಾಮರ್ಥ್ಯ ಇರೋದಿಲ್ಲ. ಹಾಗಾಗಿ ಚಿಕ್ಕ ಪುಟ್ಟ ರಾಷ್ಟ್ರಗಳೆಲ್ಲ ಒಗ್ಗೂಡುವ ಮೂಲಕ ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮಬಹುದು. ನಾವು ಅಲಿಪ್ತ ನೀತಿಯನ್ನು ಭಾರತ ಅನುಸರಿಸಿದೆ ಅದೇ ಕಾರಣಕ್ಕಾಗಿ. ರಷ್ಯಾದ ಬಣವೂ ಬೇಡ, ಅಮೆರಿಕದ ಬಣವೂ ಬೇಡ, ನಾವೆಲ್ಲರೂ ಕೂಡ ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇರುವಂತಹ ಈಗ ತಾನೇ ಸ್ವತಂತ್ರ ಪಡ್ಕೊಂಡಿರುವಂಥ ರಾಷ್ಟ್ರಗಳೆಲ್ಲ ಒಂದಾಗ್ತವೆ. ಈ ಅಲಿಪ್ತ ನೀತಿಯನ್ನು ಅನುಸರಿಸಿದಂಥ ಅಲಿಪ್ತ ರಾಷ್ಟ್ರಗಳನ್ನು ನೋಡಿ ಅಮೆರಿಕ ಮತ್ತು ರಷ್ಯಾಕ್ಕೂ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಭಯ ಹುಟ್ಟಿದ್ದು ಕೂಡ ಇದೆ. ಇನ್ನು ಅಂತಾರಾಷ್ಟ್ರೀಯ ಕಾನೂನಿಗೆ ಎಲ್ಲರೂ ಕೂಡ ಗೌರವ ಕೊಡಬೇಕು ಅನ್ನುವಂಥದ್ದು ಕೂಡ ಶಕ್ತಿ ಸಮತೋಲನದ ಒಂದು ಗುಣ. ಯಾರಾದರೂ ಅಂತಾರಾಷ್ಟ್ರೀಯ ಕಾನೂನಿಗೆ ವಿರುದ್ಧವಾಗಿ ಆಕ್ರಮಣ ಮಾಡಲಿಕ್ಕೆ ಮುಂದಾದರೆ ಪ್ರಬಲ ರಾಷ್ಟ್ರಗಳು ಆಕ್ರಮಣವನ್ನು ತಡೆಯುವಂಥ ಪ್ರಭಾವ ಇರುತ್ತೆ. ಹೀಗಾಗಿ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿಯನ್ನು ಕಾಪಾಡಬಹುದು.
ಇನ್ನು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಶಕ್ತಿ ಸಮತೋಲನದ ದೋಷಗಳು ಯಾವುದು ಅಂತ ನೋಡೋದಾಗಿದ್ರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಶಾಂತಿಗೆ ಕಾರಣ ಆಗಬಹುದು. ಈ ಎರಡೂ ರಾಷ್ಟ್ರಗಳು ಅಥವಾ ಎರಡು ರಾಷ್ಟ್ರಗಳ ಗುಂಪುಗಳು ಪರಸ್ಪರ ಕಚ್ಚಾಟದಲ್ಲಿ ತೊಡಗ್ತವೆ, ತನ್ನ ಶಕ್ತಿ ಜಾಸ್ತಿನ ತನ್ನ ಶಕ್ತಿ ಜಾಸ್ತಿನ ಅಂತ ಹೇಳಿ. ಬ್ಯಾಲೆನ್ಸ್ಡ್ ಆಗಿದ್ದಷ್ಟು ಸಮಸ್ಯೆ ಇಲ್ಲ. ಆದರೆ ಒಬ್ಬರಲ್ಲಿ ಮಾನಸಿಕವಾಗಿ ನಾನ್ ಮೇಲೆ ನಾನ್ ಮೇಲೆ ಅನ್ನೋ ಮನೋಭಾವನೆ ಬಂದಾಗ ಅದನ್ನು ಯಾರು ಕೂಡ ಐಡೆಂಟಿಫೈ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಅಶಾಂತಿಗೆ ಕಾರಣ ಆಗ್ಬೋದು. ನಾವು ಇದನ್ನು ಕೋಲ್ಡ್ ವಾರ್, ಶೀತಲ ಯುದ್ಧದ ಸಂದರ್ಭದಲ್ಲೇ ನಾವು ಅದನ್ನು ಅರ್ಥ ಮಾಡಿಕೊಳ್ಬೋದು. ಜೊತೆಗೆ ಬಲಿಷ್ಠ ರಾಷ್ಟ್ರಗಳು ದುರ್ಬಲ ರಾಷ್ಟ್ರಗಳ ಮೇಲೆ ಆಕ್ರಮಣ ಆಕ್ರಮಣ ನಡೆಸಲಿಕ್ಕೆ ಒಂಥರ ಪ್ರೋತ್ಸಾಹ ಕೊಟ್ಟಾಗೆ ಆಗುತ್ತೆ ಅಂತ. ಚಿಕ್ಕ ಪುಟ್ಟ ರಾಷ್ಟ್ರಗಳು ಹೇಗೋ ಬಲಿಷ್ಠ ರಾಷ್ಟ್ರಗಳ ಸ್ನೇಹ ಸಂಪಾದಿಸಬಹುದು ಅಥವಾ ವೈರತ್ವವನ್ನು ಹೊಂದಬಹುದು. ಸ್ನೇಹ ಸಂಪಾದನೆ ಮಾಡುವ ಮೂಲಕ ನಾವು ಆರಾಮವಾಗಿರ್ಬೋದು ಅಂತ ದುರ್ಬಲ ರಾಷ್ಟ್ರಗಳು ಅನಿಸಬಹುದು. ಆದರೆ ಬಲಿಷ್ಠ ರಾಷ್ಟ್ರದ ನೆರವಿಲ್ಲದೆ ಇವರು ಮುಂದುವರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದರ್ಥದಲ್ಲಿ ದುರ್ಬಲ ರಾಷ್ಟ್ರಗಳ ಮೇಲೆ ಅದು ಕೆಟ್ಟದಾಗಿ ಪರಿಣಾಮ ಬೀರುತ್ತೆ. ಇನ್ನು ವಿಶ್ವದಲ್ಲಿ ವಿರೋಧಿ ಬಣಗಳು ಸೃಷ್ಟಿಯಾಗ್ಬೋದು. ಒಂದು ದೇಶವನ್ನು ಕಂಡ್ರೆ ಇನ್ನೊಂದು ದೇಶಕ್ಕೆ ಆಗದೇ ಇರಬಹುದು. ಕೆಲವು ರಾಷ್ಟ್ರಗಳು ಒಗ್ಗೂಡಬಹುದು, ಕೆಲವು ರಾಷ್ಟ್ರಗಳು ಬೇರೆಯಾಗಬಹುದು. ಇದಾದ ಮೇಲೆ ಯುದ್ಧಗಳು ಅನ್ನುವಂಥದ್ದು ಒಂದು ಸಾಮಾನ್ಯ ಲಕ್ಷಣಗಳಾಗಬಹುದು. ಶಕ್ತಿ ಜಾಸ್ತಿ ಆಗ್ತಾ ಇದ್ದಂತೆ ಸೈದ್ಧಾಂತಿಕವಾಗಿ ಘರ್ಷಣೆಗಳು ಏರ್ಪಡುವ ಸಂದರ್ಭಗಳಲ್ಲಿ ಯುದ್ಧನೇ ಕೊನೆಯಾಗ ಇರುತ್ತೆ. ಹಾಗಾಗಿ ಇದು ದೋಷ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಶಕ್ತಿ ಸಮತೋಲನ ಅನ್ನುವಂಥದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರ ರಾಷ್ಟ್ರಗಳ ನಡುವೆ ಶಕ್ತಿಯ ನಡುವೆ ಸಮತೋಲನ ತಂದುಕೊಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡುವಂಥ ಒಂದು ಸಿದ್ಧಾಂತ ಅಂತ ಹೇಳ್ಬೋದು. ಆದರೆ ಪ್ರತಿಯೊಂದು ರಾಷ್ಟ್ರವೂ ಕೂಡ ತನ್ನ ಶಕ್ತಿಯನ್ನು ಇನ್ನೊಂದು ರಾಷ್ಟ್ರದ ಮೇಲೆ ಪ್ರಯೋಗಿಸುವಾಗ ಯೋಚನೆ ಮಾಡಬೇಕಾಗತ್ತೆ. ಅಂತಾರಾಷ್ಟ್ರೀಯವಾಗಿ ಜಾಗತಿಕ ಮಟ್ಟದಲ್ಲಿ ಶಾಂತಿ ಕಾಪಾಡುವ ಕಡೆ ಹೆಚ್ಚಿನ ಗಮನ ನೀಡಬೇಕೇ ಹೊರತು ಯುದ್ಧ ಮಾಡುವ ಮೂಲಕ ಮನುಕುಲದ ಅಂತ್ಯಕ್ಕೆ ಕಾರಣವಾಗಬಲ್ಲಂಥ ಚಿಂತನೆಯನ್ನು ಯಾವ ರಾಷ್ಟ್ರಗಳು ಕೂಡ ಮಾಡಬಾರದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತೇನೆ. Thank you.